Leela ಲವ್ಯಾಣದಲ್ಲಿ love ವಿಚಾರದಲ್ಲಿ ಆ ರಾಮಾಯಣದಲ್ಲಿ ದೊಡ್ಡ ಮಟ್ಟದ ಟ್ವಿಸ್ಟ್ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಹಜವಾಗಿ ಇಡೀ ರಾಜ್ಯದ ಜನರಿಗೆ ಗೊತ್ತಾಗಿರುವಂತಹ ವಿಚಾರ, ಒಂದು ಫ್ಯಾಮಿಲಿ ಮ್ಯಾಟರ್ ಜಗತ್ ಜಾಹೀರಾಗಿತ್ತು. ಕಾರಣ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ ವರದಿ ಮಾಡಿತ್ತು. ಕಾರಣ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ. ಅವತ್ತು ನೀನೇ ಚಿನ್ನ, ನೀನೇ ಮುದ್ದು, ನೀನೇ ನನ್ನ ಫ್ಲೇವರ್ ಅಂದ್ರು. ಇಂದು ಲೇ ಬಾರಲೇ ನಿನ್ನ ಒಂದು ಕೈ ನೋಡ್ಕೊಂಡ್ ಬಿಡ್ತೀನಿ ಅಂತ manju ಖ್ಯಾತೆ ತೆಗೆದಿದ್ದಾರೆ. ಅಂದು ನನ್ನ ಹೆಂಡತಿನ ಬಿಟ್ಬಿಡು ಅಂತ ಗೋಗರ್ದ್ರು manju, ಕಣ್ಣೀರ್ ಹಾಕಿದ್ರು, ಫೋಟೋ ಹಿಡ್ಕೊಂಡು ನೀನೇ leela ಬಂದ್ಬಿಡು ಅಂತೆಲ್ಲ ಕೇಳಿದ್ರು. ಆದ್ರೆ ಹೆಂಡತಿನ ಕರ್ಕೊಂಡು ಹೋಗಿ ಅಟ್ಯಾಕ್ ಮಾಡಿದ್ದಾರಂತೆ. ಹೆಂಡತಿ ಲೀಲಾಗಾಗಿ ಸಂತು ಮೇಲೂ ಕೂಡ manju ಡೆಡ್ಲಿ ಅಟ್ಯಾಕ್ ಮಾಡ್ಬಿಟ್ಟಿದ್ದಾರೆ. ಕಣ್ಣಿಗೆ ಖಾರದ ಪುಡಿ ಎರಚಿ ಬಿಯರ್ ಬಾಟಲ್ನಿಂದ ಹಲ್ಲೆ ಹಾಕಿದೆ. ನೇರವಾಗಿ ಸಂತು ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದಾರಂತೆ manju. ನಿನ್ನೆ ರಾತ್ರಿ ಆಗಿರುವ ಘಟನೆ ಇದು. ಘಟನೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಸಂತು ಲವರ್ leela. ಸಿನಿಮಾ ಸ್ಟೈಲ್ನಲ್ಲಿ ಅಟ್ಯಾಕ್ ಮಾಡಿದ್ದಾರಂತೆ leela ಗಂಡ manju. manju ದಾಳಿ ವೇಳೆ leela ಮತ್ತು ಸಂತು ಉಳಿದಿದ್ದೆ ಪವಾಡ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ರಾತ್ರೋರಾತ್ರಿ ಬಿಯರ್ ಬಾಟಲ್ ಕೈಯಲ್ಲಿ ಹಿಡ್ಕೊಂಡು ಹೋಗಿ ಸಂತು ಮನೆಗೆ ನೇರವಾಗಿ ನುಗ್ಗಿ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸಂತು ಕೈಗೆ ಏಟಾಗಿದೆ. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಟ್ರೀಟ್ಮೆಂಟ್ ಅನ್ನ ಕೂಡ ಕೊಡಿಸಲಾಗಿದೆ.
ಫಸ್ಟ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡಬೇಕಾ?
ಬಟ್ ಯಾವ ರೀತಿ ದಾಳಿ ಆಯ್ತು ಅನ್ನೋದ್ರ ಬಗ್ಗೆ ಈ manju ಅವರ ಮಾಜಿ ಪತ್ನಿ ಸದ್ಯ, ಯಾಕಂದ್ರೆ manju ಅವ್ರನ್ನ ಒಪ್ಕೊಳ್ಳೋದಕ್ಕೆ ಅವರ ಮನಸ್ಸು ಸಿದ್ಧ ಆಗಿಲ್ಲ, ಹೋಗೋದಿಲ್ಲ, ನನ್ ಗಂಡ ಅಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಸಂತು ಅವರ ಪ್ರಿಯತಮೆ ಈ leela ಅವರು ಈ ಘಟನೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ಪೊಲೀಸ್ಗೆ ಇನ್ಫಾರ್ಮ್ ಮಾಡಬೇಕಾ?
You go.
First ಪೊಲೀಸ್ಗೆ ಇನ್ಫಾರ್ಮ್ ಮಾಡಬೇಕಾ?
ಸರ್, ಅವನು manju ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ manju ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, manju ಹೇಳ ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು, ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಆ ಹೊಟ್ಟೆಗೆ ಚುಚ್ಚು ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ಆ ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ಆ ನನ್ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡ್ ಮಾಡ್ತಿದ್ದಾನೆ ಸರ್. ಸರ್, ಅವನು manju ನನ್ಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ manju ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, manju ಹೇಳ ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು, ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ.
ಹೊಟ್ಟೆಗೆ ಚುಚ್ಚು ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ ಚುಚ್ಚಿಬಿಟ್ಟಿದ್ದಾನೆ ಸರ್. ಫುಲ್ಲು ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ನನ್ನ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡು ಮಾಡ್ತಿದ್ದಾನೆ ಸರ್. ಸರ್.